ಸರ್ ನಮಸ್ತೆ, ನಿಮ್ಮ ಹೆಸರು?
ಚೇತನ್ ಅಂತ.
ಚೇತನ್ ಅವರಾ? ಇಲ್ಲಿ ಸ್ಟೇಡಿಯಂ ಪಕ್ಕ ಎಷ್ಟು ತಿಂಗಳಿಂದ ಮಾಡ್ತಾ ಇದ್ದೀರಾ ಸರ್?
ಐದು ತಿಂಗಳಾಯ್ತು.
ಎಷ್ಟು?
ಐದು ತಿಂಗಳಾಯ್ತು.
ಐದು ತಿಂಗಳಾಯ್ತಾ? ಹೇಗಿದೆ ವ್ಯಾಪಾರ?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಕಸ್ಟಮರ್ ರೆಸ್ಪಾನ್ಸ್ ಹೇಳಿ.
ಅಣ್ಣ, ಇಲ್ಲಿ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಅಣ್ಣ, ನಮ್ಮ ಹುಡುಗರು ಬರ್ತಾ ಇರ್ತಾರೆ. ಹೆಚ್ಚು ಕಮ್ಮಿ ಒಂದು ಆಯ್ತು, ಒಂದು ಎರಡು ತಿಂಗಳು ಕಳಿಸ್ತಾ ಇರ್ತೀನಿ ಹುಡುಗರನ್ನ. ನಾನು ಇವತ್ತು ಹುಡುಗರು ನಾನೇ ಬಂದೆ.
ನೀವು ನೀವು ತಿಂತಾ ಇರ್ತೀರಾ? ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತಣ್ಣ.
ಹೌದಾ ಸರ್? ನೀವು?
ಇಲ್ಲೇ ಫ್ರೆಂಡ್ಸ್ ತುಂಬಾ ಜನ ಎಲ್ಲ ಹೇಳಿದ್ದಾರೆ.
ನಿಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅವರಾ? ಏನು ಮಾಡ್ತಾ ಇದ್ದೀರಾ?
ಬಿಗ್ಗೆಸ್
ಹೌದಾ? ಇಲ್ಲಿ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ. ತುಂಬಾ ಜನ ಹೇಳ್ದ ಮೇಲೆ ಪುನಃ ಬರೋಂಗ್ ಮಾಡ್ತೀವಿ.
ಎಲ್ಲ ಹೇಳ್ತಾ ಇದ್ದಾರಾ ಚೆನ್ನಾಗಿದೆ ಅಂತ?
ಹಾ, ಎಲ್ಲ ಕಡೆ ಹೇಳಿದ್ದಾರೆ.
ಒಳ್ಳೇದು ಸರ್.
ಚೆನ್ನಾಗಿ ಮಾಡೋದ್ರಿಂದ ಹುಡ್ಕೊಂಬತ್ತೀವಿ, ಇಲ್ಲ ಇಲ್ಲ.
ಅಣ್ಣ, ನೀವೇನಾದರೂ ಹೇಳ್ತೀರಾ? ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ರಮೇಶ್ ಅಂತ.
ನಾಳೆ ಹೊರ್ತಾರಣ್ಣ.
ಹಾಂ.
ಇಲ್ಲಿ ದೇಶಹಳ್ಳಿಯಿಂದ ಒಳ್ಳೆ ಫ್ರೆಶ್ ಮೀನು ತರ್ತಾರೆ.
ಹ್ಞೂ ಹ್ಞೂ
ತಂದ್ರಿಂದ ಒಳ್ಳೆ ಸುಗುಣವಾಗಿ ಬೇಯಿಸಿ ಎಲ್ಲ ಫ್ರೆಶ್ ಮೀನು ತಂದು ಕೊಡ್ತಾರೆ.
ಎಲ್ಲ ಫ್ರೆಶ್ ಮೀನೇ ತರ್ತಾರಲ್ವ? ಖಾರ ಖಾರ ಎಲ್ಲ ಚೆನ್ನಾಗಿ ಹಾಕ್ತಾರೆ.
ಚೆನ್ನಾಗಿ ಹಾಕ್ತಾರೆ, ಟೇಸ್ಟ್ ಇರುತ್ತೆ. ಅದರಿಂದ ನಾವು ಬರ್ತಾಯಿದ್ದೀವಿ.
ಡಿಲೇ ಆಗೋಯ್ತು, ಉಳ್ಕೊಳಕ್ಕಾಗಲಿಲ್ಲ.
ನಮಸ್ಕಾರ ಮಂಡ್ಯ. ನಮ್ಮ ಮಂಡ್ಯದಲ್ಲಿ ವಿಶ್ವೇಶ್ವರಯ್ಯ ಕ್ರೀಡಾಂಗಣದ ಪಕ್ಕ ನಡೆ ಮೀನಿನ ಒಂದು ರುಚಿಯನ್ನು ಬಂದು ಸವಿಯೋಣ. ಅದರಲ್ಲೂ ಈ ಕೊರೆಯುವ ಚಳಿಯಲ್ಲಿ ಮೀನನ್ನು ಯಾರು ಇಷ್ಟಪಡಲ್ಲ ಹೇಳಿ? ಏನಾದ್ರು ಹೇಳ್ತೀರಣ್ಣ ನೀವು ಚೇತನ್ ಅವರೇ? ಏನಾದ್ರು ಹೇಳಿ ಮಂಡ್ಯ ಜನತೆಗೆ.
ಬನ್ನಿ, ಟೇಸ್ಟ್ ಮಾಡಿ, ರಿವ್ಯೂ ಕೊಡಿ ನೀವೇನೆ.
ಸಂಕ್ರಾಂತಿ ಹಬ್ಬ ಬರ್ತಾ ಐತೆ, ವಿಶ್ ಮಾಡ್ತೀರಾ ಮಂಡ್ಯದವ್ರಿಗೆ?
ಹ್ಯಾಪಿ ಸಂಕ್ರಾಂತಿ ಮಂಡ್ಯದ ಆಲ್ಮೋಸ್ಟ್
ಜೋರಾಗಿ ಹೇಳಿ.
ಮಂಡ್ಯ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಂ, ಓಕೆ ಸರ್, thank you.
ಆಗಿದೆ ಮೇಡಮ್, ಟೇಸ್ಟ್ ಹೆಂಗಿದೆ ಮೇಡಮ್?